ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪರಿಮಳ, ಪರಿಮಳ ಕಿಚನ್ಗೆ ಸ್ವಾಗತ. ಇವತ್ತು ನಾನು ಟೊಮೊಟೊ ಸುಟ್ಟು ಪಚಡಿ ಮಾಡೋದು ತೋರಿಸ್ತಿದ್ದೀನಿ. ಇದು ಮಾಡುವುದಂತೂ ತುಂಬ ಸುಲಭ, ಮೂರರಿಂದ ನಾಲ್ಕು ನಿಮಿಷದೊಳಗೆಲ್ಲ ಹಾಗೆ ಹೋಗುತ್ತೆ. ಬಾಯಿಗಂತೂ ಅಷ್ಟೇ ರುಚಿ ಇರುತ್ತೆ. ಇದನ್ನು ಒಂದ್ಸಲಿ ಮಾಡಿಕೊಂಡ್ರೆ ಒಂದು ವಾರ ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಬೋದು. ಇದು ಮಾಡುವುದು ಹೇಗೆ, ಬೇಕಾಗೋ ಪದಾರ್ಥಗಳು ನೋಡ್ಕೊಂಬಿಡೋಣವಾ ಬನ್ನಿ. ಹಾಗಾದರೆ ದೊಡ್ಡ ಸೈಜು ಹಣ್ಣಾಗಿರೋ ಟೊಮೊಟೊ ಮೂರು ತಗೊಂಡಿದ್ದೀನಿ, ಮೂರು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಗೆಡ್ಡೆ ಬೆಳ್ಳುಳ್ಳಿ ತಗೊಂಡಿದ್ದೀನಿ ಸ್ವಲ್ಪ ದೊಡ್ಡದು, ಅರ್ಧ ಸ್ಪೂನು ಜೀರಿಗೆ, ಒಂದು ದೊಡ್ಡ ಈರುಳ್ಳಿನ ಸಣ್ಣಕ್ಕೆ ಕಟ್ ಮಾಡಿಟ್ಟಿದ್ದೀನಿ ನೋಡಿ, ಅರ್ಧ ಬೌಲು ಕೊತ್ತಂಬರಿ ಸೊಪ್ಪು ಸಣ್ಣಕ್ಕೆ ಕಟ್ ಮಾಡಿ ಇಟ್ಟಿರೋದು. ಈಗ ಗ್ಯಾಸ್ ಸ್ಟೌವ್ನ ಆನ್ ಮಾಡಿದ್ದೀನಿ. ಅದಕ್ಕೆ ನೋಡಿ ಫುಲ್ಕ ಆಗಲಿ ಚಪಾತಿ ರೊಟ್ಟಿ ಎಲ್ಲ ಸುಟ್ಕೊತೀವಲ್ವ ಸ್ಟ್ಯಾಂಡು, ಅದನ್ನು ಇಟ್ಟಿದ್ದೀನಿ. ಅದ್ರ ಮೇಲೆ ಟೊಮೊಟೊ ಹಾಗೆ ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಇಷ್ಟನ್ನು ಇಟ್ಕೊಂಡ್ಬಿಡೋಣಂತೆ. ಚೆನ್ನಾಗಿ ಅದು ಸುಡಬೇಕು ನೋಡಿ, ಈ ಥರನೇ ಸ್ವಲ್ಪ ತಿರುಗಿಸ್ಕೊಂತ ಚೆನ್ನಾಗಿ ಸುಟ್ಕೊಂಬಿಡಿ. ತುಂಬ ಫ್ಲೇಮ್ ಇಟ್ಕೊಳಕ್ಕೆ ಹೋಗಬೇಡಿ, ಮೀಡಿಯಮಲ್ಲಿ ಇಟ್ಕೊಂಡು ಸುಟ್ಕೊಳ್ಳಿ, ಇಲ್ಲಾಂದರೆ ಕಪ್ಪಾಗಿಬಿಡುತ್ತೆ. ಸುಡೋಕ್ಕಿಂತ ಅದು ತುಂಬ ಫ್ರೈ ಆಗಿಬಿಡುತ್ತೆ, ಆವಾಗ ರುಚಿ ಚೆನ್ನಾಗಾಗೋದಿಲ್ಲ. ನೋಡಿ ಈ ಥರನೇ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಚೆನ್ನಾಗಿ ಸುಟ್ಕೊಂಬಿಡಿ, ತುಂಬ ರುಚಿಯಾಗುತ್ತೆ ಇದು. ಬಾಯಿ ಕೆಟ್ಟಿರುತ್ತಲ್ವ, ಅದೇ ಸೇಮ್ ಇರುತ್ತಲ್ವ, ಆವಾಗ ತಿನ್ನೋಕ್ಕೆ ಇಷ್ಟ ಆಗೋದಿಲ್ಲ. ಈ ಥರವೆಲ್ಲ ಮಾಡಿಕೊಂಡ್ರೆ ಬಾಯಿ ರುಚಿಯಾಗುತ್ತೆ. ನೋಡಿ ಈಗ ಆಗಿದೆ. ಒಂದು ತಟ್ಟೆಗೆ ಹಾಕ್ತಾಯಿದ್ದೀನಿ. ತಣ್ಣಗಾಗಿ ಬಿಟ್ಬಿಡೋಣಂತೆ, ಒಂದು ಎರಡು ನಿಮಿಷ ಬಿಟ್ಟರೆ ತಣ್ಣಗಾಗ್ಬಿಡುತ್ತೆ. ಈಗ ತಣ್ಣಗಾಗಿದೆ. ಚೆನ್ನಾಗಿ ಎಲ್ಲ ಸಿಪ್ಪೆನೂ ತೆಕ್ಕೊಂಬಿಡೋಣಂತೆ. ಸುಟ್ಟಿರೋದ್ರಿಂದ ಬೇಗ ಸಿಪ್ಪೆ ಬಂದುಬಿಡುತ್ತೆ ನೋಡಿ, ನೋಡ್ತಾ ಇದ್ದೀರಲ್ವ. ಸ್ಟವ್ ಮೇಲೆ ಡೈರೆಕ್ಟಾಗಿ ಹಂಗೆ ಬೇಕಾದ್ರೆ ಸುಟ್ಕೋಬೋದು. ಹಿಂಗೆ ಎಲ್ಲ ಟೊಮೊಟೊದೆಲ್ಲ ತೆಕ್ಕೊಂಬಿಡ್ತೀನಿ. ಇದನ್ನೆಲ್ಲ ಒಂದು ಬೌಲಿಗೆ ಹಾಕ್ತಾಯಿದ್ದೀನಿ. ಎಲ್ಲ ಸಿಪ್ಪೆ ತಕ್ಕೊಂಡು ಹಸಿಮೆಣ್ಸಿನ್ಕಾಯಿನೂ ಅಷ್ಟೇ ಮೇಲಿಂದೆಲ್ಲ ತಕ್ಕೊಂಬಿಡಿ, ನೀಟಾಗಿ ಚೆನ್ನಾಗಿ ಬಂದುಬಿಡುತ್ತೆ. ಇಲ್ಲಿ ನೋಡಿ, ನೋಡ್ತಾ ಇದ್ದೀರಲ್ವ, ಚೆನ್ನಾಗಿ ಬಂದುಬಿಡುತ್ತೆ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ದೊಡ್ಡ ಮೆಣಸಿನ್ಕಾಯಿ ಆಗಿರೋದ್ರಿಂದ ನಾನು ಮೂರು ಹಾಕ್ಕೊಂಡಿದ್ದೀನಿ ಅಷ್ಟೇ, ಸ್ವಲ್ಪ ಇದು ಖಾರ ಇದೆ. ಹಾಗೆ ಬೆಳ್ಳುಳ್ಳಿನೂ ಅಷ್ಟೇ ಸುಟ್ಟಿರೋದ್ರಿಂದ ಸಿಪ್ಪೆ ಚೆನ್ನಾಗಿ ಈಸಿಯಾಗಿ ತೆಕ್ಕೊಳ್ಳೋಕ್ಕೆ ಬರುತ್ತೆ. ಒಂದೊಂದಾಗಿ ಎಲ್ಲ ಸಿಪ್ಪೆ ತೆಗೆದು ಹಾಕ್ಕೊಂಬಿಡ್ತೀನಿ ನೋಡಿ. ಹೌದಾ, ಎಲ್ಲನೂ ಮಾಡ್ಕೊಂಡಿದ್ದಾಯಿತು. ಒಂದು ಬೌಲಿಗೆ ಹಾಕ್ತಾಯಿದ್ದೀನಿ ನಾನು, ಗ್ಲಾಸ್ ಬೌಲಿಗೆ. ನೀವು ಡೀಪಾಗಿರೋ ಬೌಲಲ್ಲಿ ಅಥವಾ ಪಾತ್ರೆಯಲ್ಲಿ ಹಾಕ್ಕೊಳ್ಳಿ. ಅರ್ಧ ಸ್ಪೂನು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡಿಬಿಡೋಣಂತೆ. ನೀವು ಯಾವ್ದಾದ್ರು ತಗೋಬೋದು, ಒಂದು ಬೌಲು, ಒಂದು ಪ ಲೋಟನೋ ಯಾವುದ್ರಲ್ಲ ರೀದಿದ್ದರೆ ಯಾವುದಾದ್ರೂ ಸರಿ, ಸೌಟು ಹಿಂಗೆ ಚೆನ್ನಾಗಿ ಮೆತ್ತಗಿರುತ್ತಲ್ವ, ಆಗಲೇ ಚೆನ್ನಾಗೆಲ್ಲ ಕೂಡ ಥರನೇ ಮಾಡ್ಕೊಂಬಿಡಿ. ನೋಡಿ ಎಷ್ಟು ಚೆನ್ನಾಗಾಯಿತು, ಎಲ್ಲ ಚೆನ್ನಾಗಿ ರಸ ಬಿಟ್ಟಿದೆ, ತುಂಬ ಟೇಸ್ಟಾಗಿರುತ್ತಿದು. ನಿಮಗೆ ಅನ್ನಕ್ಕೆ ಮುದ್ದೆಗೆ ಎಲ್ಲ ತುಂಬ ಒಳ್ಳೆ ಕಾಂಬಿನೇಷನ್ ಇದು, ಬಾಯಿ ತುಂಬ ಚೆನ್ನಾಗಾಗುತ್ತೆ. ಈಗ ಇದನ್ನು ನೋಡಿ ಈ ಥರ ರಸ ಬಂತು. ಇದಕ್ಕೀಗ ಹೆಚ್ಚಿಟ್ಟಿರೋ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಇದೆಯಲ್ವ, ಅದನ್ನು ಹಾಕ್ಕೊಂಬಿಡೋಣಂತೆ. ಕೊತ್ತಂಬರಿ ಸೊಪ್ಪು ಈಗ ಮತ್ತೊಂದು ಸಲ ಒಳ್ಳೆ ಮಿಕ್ಸ್ ಕೊಡಿ ಇದಕ್ಕೆ.
ಆದಷ್ಟು ಇದಿಷ್ಟು ಆದಮೇಲೆ ಒಂದ್ಸಲಿ ಕೈಯಲ್ಲಿ ಚೆನ್ನಾಗಿ ಕಲಿಸ್ಕೊಂಬಿಡಿ. ಕೂಡಬೇಕೆಲ್ಲ ಚೆನ್ನಾಗಿ. ಈ ಥರ ಕೈಯಲ್ಲಿ ಕಲಸೋದ್ರಿಂದನೇ ಚೆನ್ನಾಗಿ ಕೂಡುತ್ತೆ ಮತ್ತು ರುಚಿನೂ ಚೆನ್ನಾಗಾಗುತ್ತೆ. ಬೆರಳಿಗೂ ವ್ಯಾಯಾಮ ಅಲ್ವಾ ಈ ಥರ ಮಾಡೋದ್ರಿಂದ. ನೋಡಿ, ಈ ಕನ್ಸಿಸ್ಟೆನ್ಸಿಲಿ ರೆಡಿ ಆಯಿತು. ಹೌದಾ? ಇದು ಅನ್ನಕ್ಕಾಗಲಿ ಮುದ್ದೆಗಾಗಲಿ ತುಂಬ ಚೆನ್ನಾಗಿರುತ್ತೆ. ಇದನ್ನು ಒಂದ್ಸಲಿ ಪ್ರಿಪೇರ್ ಮಾಡಿ ಇಟ್ಕೊಂಡ್ಬಿಟ್ರೆ ಬಾಕ್ಸಿಗೆ ಹಾಕಿ ಒಂದು ವಾರ ಇಟ್ಕೊಂಡು ಆರಾಮಾಗಿ ತಿನ್ಬೋದು. ಫ್ರಿಜ್ಜಲ್ಲಿ ಇಟ್ಕೋಬೇಕು. ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ನಮಸ್ಕಾರಗಳು.